ನಮಸ್ತೆ ರೀ ಎಲ್ಲರಿಗೂ, welcome to Chetu's kitchen. ಇವತ್ತು ಪರ್ಫೆಕ್ಟ್ ನೀರು ದೋಸೆನ ಯಾವ ಥರ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿರಿ. ತುಂಬಾ ಸಿಂಪಲ್ಲಾಗಿದೆ. ಕೆಲವೊಂದಿಷ್ಟು ಜನಕ್ಕೆ ನೀರು ದೋಸೆನೇ ಮಾಡೋದಕ್ಕೆ ಬರೋದಿಲ್ಲ, ಸೊ ಹಾಗಾಗಿ ಪರ್ಫೆಕ್ಟಾಗಿರೋ ಅಳತೆನ ಹೇಳ್ಕೊಡ್ತೀನಿ. ಮೊದಲು ಒಂದು ಪಾತ್ರೆಗೆ ನಾನು 2 ಗ್ಲಾಸಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ದಪ್ಪ ಇರುತ್ತಲ್ಲ ಅದು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಮಿನಿಮಮ್ ಒಂದು 7-8 ಸಾರಿ ತೊಳ್ಕೊಂಡು ನೀರು ಹಾಕ್ಕೊಂಡು ತೊಗೊಂಡು ಬಂದಿದ್ದೀನಿ ನಾನಿವಾಗ. ಇದನ್ನು ಕಂಪ್ಲೀಟಾಗಿ ಒಂದು 4-5 ಗಂಟೆ ನೆನೆಯೋಕೆ ಬಿಡ್ತೀನಿ. ಇವಾಗ ನೆನೆದಿದ್ದು ಕೂಡ ಆಗಿದೆ. ನಾನು ಬೆಳಗ್ಗೆ ನೆನೆಸಿಟ್ಟಿದ್ದೆ, ರಾತ್ರಿ ಊಟಕ್ಕೆ ನೀರು ದೋಸೆ ಮಾಡ್ತಾಯಿದ್ದೆ. ಇವಾಗ ಕಂಪ್ಲೀಟಾಗಿ ಇದು ಅಕ್ಕಿ ಎಲ್ಲ ನೆಂದಿದೆ. ಬೆಳಗ್ಗೆ ನೆನೆಯೋದಕ್ಕಿಟ್ಟಿದ್ದೆ, ಇವಾಗ ಸಾಯಂಕಾಲ ತೆಗೆದಿದ್ದೀನಿ ನಾನು. ಹಾಗೆ 3 ಮೀಡಿಯಮ್ದು ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು 3 ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಕಾಲು ಭಾಗದಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಒಂದು ಹೊಳಕು ಕೊಬ್ಬರಿಯಲ್ಲಿ ಒಂದು ಕಾಲು ಭಾಗ ಇಲ್ಲ ಒಂದು ಅರ್ಧದಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ನಾನು ಅಕ್ಕಿನ ಹಾಕೊಂಡ್ಬಿಟ್ಟು ಅದು ಈರುಳ್ಳಿ ಆಗಲೇ ತೋರಿಸಿದೆಲ್ಲ 3 ಈರುಳ್ಳಿ, ಅದರಲ್ಲಿ 1.5 ಅಷ್ಟು ಸ್ವಲ್ಪ ಇದಕ್ಕೆ ಹಾಕ್ಕೊತೀನಿ. ಇನ್ನೂ ಒಂದು ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿನೂ ಹಾಕ್ಕೊತೀನಿ. ಆಗಲೇ ತೋರಿಸಿದೆಯಲ್ಲ ಆ ಕೊಬ್ಬರಿನ. ಇದನ್ನು ಕಂಪ್ಲೀಟಾಗಿ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ ನಾನು. ಇವಾಗ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಪೂರ್ತಿಯಾಗಿ ಸ್ಮೂತಾಗಿದೆ. ಒಂದೇ ಸಾರಿ ನೀವು ಈರುಳ್ಳಿ ಒಂದು 3 ಈರುಳ್ಳಿ ಮತ್ತು ಕೊಬ್ಬರಿ ಎಲ್ಲ ಒಂದೇ ಸಾರಿ ಹಾಕಿದರೆ ಅದು ಸ್ಮೂತ್ ಆಗಲ್ಲ, ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಸೊ ಹಂಗಾಗಿ ನಾನೇನು ಮಾಡಿದೆ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊತೀನಿ. ಇವಾಗ ಮತ್ತೆ ಒಂದು ಸಾರಿ ತೋರಿಸ್ತಿದ್ದೀನಿ. ಮಿಕ್ಕಿರೋ ಎಲ್ಲ ಕೊಬ್ಬರಿನೂ ಹಾಕಿಬಿಟ್ಟು ಹಾಗೆ ಈರುಳ್ಳಿನೂ ಮಿಕ್ಕಿರೋ ಈರುಳ್ಳಿನ ಅದನ್ನ ತೋರಿಸಿದ್ನೆಲ್ಲ 3 ಈರುಳ್ಳಿ ಅದನ್ನು ಕಟ್ ಮಾಡಿ ಹಾಕ್ಕೊತೀನಿ. ಅದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ. ಇವಾಗ ಇದನ್ನು ಅಷ್ಟೇ ಸ್ಮೂತಾಗಿ ಮಿಕ್ಸಿ ಮಾಡ್ಕೊಂಡು ತೊಗೊಂಡು ಬಂದೆ. ಇವಾಗ ಅದನ್ನು ಕೂಡ ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊತೀನಿ. ಇದು ಸ್ಟ್ರಕ್ಚರ್ ತುಂಬ ಗಟ್ಟಿಯಾಗಿದೆ ಇದು.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಪರ್ಫೆಕ್ಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಡ್ರಿ. ಇದು ತುಂಬ ಗಟ್ಟಿಯಾಗಿದೆ. ಇದಕ್ಕೆ ನೀರು ಹಾಕ್ಕೊಳ್ಳೋಣ ನಾವು. 1 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸು ಇಲ್ಲ 1.25 ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿರೋದ್ರಿಂದ 3 ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ಹಾಗೆ ನಾನು ಮಿಕ್ಸಿ ಮಾಡ್ಕೊಳ್ಬೇಕಾದ್ರೂ ಅಷ್ಟೇ ಜಾಸ್ತಿ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿಬಿಟ್ಟು ನಾನು ನೀರ ಇವಾಗ 1 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಎಲ್ಲ ಕೈ ಆಡಿಸ್ಬೇಕು ಇದನ್ನು. ನಾವು ಈರುಳ್ಳಿ ಮತ್ತು ಇದನ್ನು ಕೊಬ್ಬರಿ ಹಾಕಿರೋದ್ರಿಂದ ದೋಸೆ ಕೂಡ ಕಟ್ಟಾಗೋದಿಲ್ಲ, ಹಾಗೆ ಸ್ಮೆಲ್ ಕೂಡ ಸಖತ್ತಾಗಿ ಬರುತ್ತೆ ಈರುಳ್ಳಿ ಹಾಕೋದ್ರಿಂದ. ಈ ಥರ ಸ್ಪೂನ್ನ ಈ ಥರ ಅದ್ದಿ ತೆಗೆದ್ರೆ ಅದ್ರ ಮೇಲೆ ಹಿಟ್ಟು ಅಂಟ್ಕೋಬಾರ್ದು, ನೀರು ಥರ ಜರ್ದೋಗ್ಬೇಕದು. ಈ ಥರ ಸ್ಪೂನಿಂದ ಅದ್ದಿ ತೆಗೆದ್ಬಿಟ್ರೆ ಮೇಲೆ ಹಿಂದ್ಗಡೆ ಯಾವ ಥರ ಈ ಥರ ಇದು ಬರಬೇಕು, ಹಿಟ್ಟು ಅಂಟ್ಕೋಬಾರ್ದು, ನೀರು ಥರ ಆಗಬೇಕದು, ನೀರು ಥರ ಈ ಥರ ಜರ್ದೋಗ್ಬೇಕು. ಇದು ನೀರು ಥರನೇ ಇರಬೇಕು ಬ್ಯಾಟ್ರ್ ಕೂಡ.
ಇವಾಗ ನಾವು ಸ್ಟೋವ್ ಆನ್ ಮಾಡ್ಕೊಂಡ್ಬಿಟ್ಟು ಒಂದು ತವಾ ಇಟ್ಕೊತೀನಿ, ನಾನ್ ಸ್ಟಿಕ್ ಇದು. ಈ ತವಾ ಕಂಪ್ಲೀಟಾಗಿ ಹೀಟ್ ಆದಮೇಲೆ ನಾನು ದೋಸೆ ಹಾಕ್ಕೊತೀನಿ. ಅರ್ಧಂಬರ್ಧ ತವಾ ಕಾದ್ಮೇಲೆ ನೀವು ದೋಸೆನ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಕಂಪ್ಲೀಟಾಗಿ ತವಾ ಕಾದ್ಮೇಲೆ ದೋಸೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಡ್ತೀನಿ. ಒಂದು 5 ಸೆಕೆಂಡ್ ಆಗಬೇಕು, ಅಲ್ಲಿವರೆಗೆ ಬೇಯಲಿ, ಅದು ಬೇಗ ಬೇಯ್ತವೆ. ಆಮೇಲೆ ಲಿಡ್ ಓಪನ್ ಮಾಡಿ ನೋಡೋಣ. ಇವಾಗ ಆಗಿದೆ, ಇದನ್ನು ತೆಗಿತೀನಿ ನಾನು. ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಹಾಕಿರ್ತೀವಲ್ಲ, ಸೊ ಹಂಗಾಗಿ ತುಂಬ ಚೆನ್ನಾಗಿ ಬರುತ್ತೆ ಸ್ಮೆಲ್ ಕೂಡ. ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು ನಾವು ನೀರು ದೋಸೆ. ಇವಾಗ ಅದೇ ಥರ ಇನ್ನೊಂದು ಕಂಪ್ಲೀಟಾಗಿ ತವಾ ಹೀಟಾದ್ಮೇಲೆ ಮತ್ತೆ ಒಂದು ದೋಸೆ ಹಾಕ್ಕೊತೀನಿ. ನೀವು ಇಷ್ಟೆಲ್ಲ ಪರ್ಫೆಕ್ಟಾಗಿ ಮಾಡಿದರೂ ಕೂಡ ದೋಸೆ ಬರ್ತಾ ಇಲ್ಲ ಅಂತ ಅಂದರೆ ನೀವು ಏನು ಮಾಡಬೇಕು, ಒಂದು ಮೊಟ್ಟೆನ ಒಡೆದ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ. ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಅದೇ ಬ್ಯಾಟ್ರಿಗೆ ನೀವು ಅದನ್ನ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಡು ಕೂಡ ದೋಸೆನ ಮಾಡ್ಕೋಬೋದು. ಆವಾಗ ಕೂಡ ಪರ್ಫೆಕ್ಟಾಗಿ ಬರುತ್ತೆ ದೋಸೆ. ನಮಗೆ ಎಗ್ ಹಾಕೊಳೋದು ಬೇಡ, ಯಾಕಂದರೆ ಸ್ಮೆಲ್ ಬರುತ್ತೆ ಅಂತ ಅಂದರೆ ನೀವು ಒಂದೆರಡು ಸ್ಲೈಸ್ ಬ್ರೆಡ್ ತೊಗೊಳ್ಳಿ. ಬ್ರೆಡ್ ತೊಗೊಂಡ್ಬಿಟ್ಟು ಸೈಡಿಗೆ ಎಲ್ಲ ಬ್ರೌನ್ ಕಲರ್ ಇರುತ್ತಲ್ಲ, ಬ್ರೌನ್ ಕಲರ್ದು ಬ್ರೆಡ್ಡು ಅದನ್ನ ಕಟ್ ಮಾಡಿ ತೆಗೀರಿ. ಮಧ್ಯೆ ವೈಟ್ ಕಲರ್ ಇರುತ್ತಲ್ಲ, ಅದನ್ನ ಮಾತ್ರ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಅದನ್ನು ನೀವು ಬ್ಯಾಟರ್ಗೆ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಪರ್ಫೆಕ್ಟಾಗಿರೋ ದೋಸೆ ಬರುತ್ತೆ. ಬಟ್ ಒಂದು ಮಾತ್ರ ಕನ್ಫರ್ಮಾಗಿ ಹೇಳ್ತೀನಿ, ನಾನು ಹೇಳಿರೋ ಪ್ರೊಸೆಸ್ಸಲ್ಲಿ ನೀವು ಈರುಳ್ಳಿ ಮತ್ತು ಕೊಬ್ಬರಿ ಎಲ್ಲನೂ ಕರೆಕ್ಟಾಗಿ ಹಾಕ್ಕೊಂಡ್ಬಿಟ್ರೆ ನಿಮಗೆ ಪರ್ಫೆಕ್ಟಾಗಿ ದೋಸೆ ಬಂದೇ ಬರುತ್ತೆ. ಬೈ ಚಾನ್ಸ್ ಬರದೇ ಹೋದರೆ ಒಂದೆರಡು ಸ್ಲೈಸ್ ಬ್ರೆಡ್ಡು ಅಥವಾ ಒಂದು ಎಗ್ಗಾದರೂ ಎರಡರಲ್ಲಿ ಒಂದು ಯಾವುದಾದ್ರೂ ಫಾಲೋ ಮಾಡಿ ಅಂತ ಹೇಳ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಕೆಲವೊಂದಿಷ್ಟು ಜನ ವ್ಲಾಗ್ಸ್ ಅಂತ ಮಾಡ್ತಾ ಇರ್ತಾರೆ, ಅವ್ರಿಗೆ ಹಾಕಿರೋ ಒಂದು ಗಂಟೆಯಲ್ಲೇ 40,000 50,000 ವ್ಯೂಸ್ ಬರ್ತಾ ಇರುತ್ತೆ. ಬಟ್ ಕುಕ್ಕಿಂಗ್ ಚಾನಲ್ದವ್ರಿಗೆ ನಿಜವಾಗ್ಲೂ ವ್ಯೂಸೇ ಬರಲ್ಲ. ನಮ್ಗೆ ತುಂಬ ಬೇಜಾರಾಗೋದು ಅದೇ. ನಮ್ಗೆ ನಿಮಗೋಸ್ಕರ ಅಂತ ಹೇಳಿಬಿಟ್ಟು ಒಂದೊಂದು ರೆಸಿಪಿನ ತೊಗೊಂಡು ಬಂದು ನಾವು ನಿಮಗೆ ಮಾಡಿ ತೋರಿಸ್ತಾ ಇರ್ತೀವಿ. ಬಟ್ ನಮಗೆ ವ್ಯೂಸ್ ಬರದೇ ಇದ್ದರೆ ತುಂಬಾ ಬೇಜಾರಾಗುತ್ತೆ. ಎಷ್ಟೊಂದು ಪರ್ಫೆಕ್ಟಾಗಿರೋ ದೋಸೆ ಬಂದಿದೆ ನೋಡಿ, ನೀರು ದೋಸೆ. ಇಷ್ಟೆಲ್ಲ ಮಾಡಿ ತೋರಿಸಿದ್ರು, ಕಷ್ಟಪಟ್ಟು ಮಾಡಿ ತೋರಿಸಿದ್ರು ವ್ಯೂಸ್ ಬರದೇ ಇದ್ದರೆ ತುಂಬಾ ಬೇಜಾರಾಗುತ್ತೆ. ದೋಸೆ ಅಂಟ್ಕೊಳ್ಳುತ್ತೆ ಅಂತ ತುಂಬ ಜನ ಹೇಳ್ತಾ ಇರತ್ತೆ, ಬಟ್ ಅಂಟ್ಕೋದಿಲ್ಲ ನೋಡಿ, ಚೆನ್ನಾಗಾಗಿದೆ ಅಂತ ಹೇಳ್ತೀನಿ. Thanks for watching. ಇನ್ನೊಂದೇನಪ್ಪ ಅಂದರೆ, ನೀವು ದೋಸೆನ ತೆವಾಯಿಂದ ತೆಗೆದ ತಕ್ಷಣ ಹಾಗೆ ಹಾಟ್ ಬಾಕ್ಸಲ್ಲಿ ಇಡೋದಕ್ಕೆ ಹೋಗಬೇಡಿ. ನೀವು ದೋಸೆ ತೆವಾಯಿಂದ ತೆಗೆದ ಮೇಲೆ ಒಂದು ಪ್ಲೇಟಲ್ಲಿ ಒಂದು 2 ಸೆಕೆಂಡು ಅಥವಾ ಇನ್ನೊಂದು ದೋಸೆ ತೆವೆ ಮೇಲೆ ಹಾಕೋವರೆಗೂ ಅದು ಓಪನ್ ಮಾಡೇ ಇಡಿ ಹಾಗೆ. ಆಮೇಲೆ ಬೇಕಿದ್ರೆ ನೀವು ಫೋಲ್ಡ್ ಮಾಡಿ ಇಡಿ. ಯಾಕಂದರೆ ಆ ಥರ ಮಾಡೋದ್ರಿಂದ ದೋಸೆ ಒಂದಕ್ಕೊಂದು ಅಂಟ್ಕೋದಿಲ್ಲ ಅಂತ ಹೇಳ್ತೀನಿ. Thanks for watching. Bye bye.